ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತವಾದಂತಹ ಉಮೇಶ್ ಪಂಬದ ಅವರೇ, ಈ ಕಾರ್ಯಕ್ರಮದ ಮತ್ತೊಬ್ಬ ಕೇಂದ್ರ ಬಿಂದುಗಳಾದಂತಹ ಕನ್ನಡ ನಾಡಿನ ಹೆಮ್ಮೆಯ ನಟರು, ತುಳುನಾಡಿನ ದೈವಾರಾಧನೆಯನ್ನು ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂತಹ ಶ್ರೀಯುತ ರಿಷಬ್ ಶೆಟ್ಟಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಗೌರವಾನ್ವಿತ ಶಾಸಕರಾದಂತಹ ಶ್ರೀಯುತ ಭರತ್ ಶೆಟ್ಟಿ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಉಮೇಶ್ ಪಂಬದ ಅವರ ಅಭಿಮಾನಿಗಳೇ, ಅವರ ಕುಟುಂಬದ ವರ್ಗದವರೇ ಹಾಗೂ ತುಳುನಾಡಿನ ಎಲ್ಲ ಬಂಧುಗಳೇ, ಮೊದಲಿಗೆ ನಾನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಯುತ ಉಮೇಶ್ ಪಂಬದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಉಮೇಶ್ ಪಂಬದ ಅವರಿಗೆ ಪ್ರಶಸ್ತಿಯನ್ನು ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ನಾಡಿನ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರಿಗೆ, ಅದೇ ರೀತಿ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ DK Shivakumar ಅವರಿಗೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶ್ರೀಯುತ ಶಿವರಾಜ್ ತಂಗಡಿಯವರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನಿಗೂ ಈ ಕಾರ್ಯಕ್ರಮಕ್ಕೂ ಏನು ಸಂಬಂಧ ಅಂತ ಎಲ್ಲರೂ ಕೇಳ್ಬೋದು, ಆದರೆ ನಿಜಕ್ಕೂ ಕೂಡ ಸಂಬಂಧ ಇದೆ. ಯಾಕೆ ಅಂತಂದರೆ ತುಳುನಾಡಿನ ದೈವಾರಾಧನೆಯಲ್ಲಿ ನಂಬಿಕೆ ಇಟ್ಟವನು ನಾನು ಕೂಡ ಆಗಿದ್ದೇನೆ. ಜೊತೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಚಾರ ಬಂದಾಗ ನನಗೆ ಇಬ್ಬರು ದೂರವಾಣಿ ಕರೆಯನ್ನು ಮಾಡಿದರು. ಒಬ್ಬರು ಶ್ರೀಯುತ ರಿಷಬ್ ಶೆಟ್ಟಿಯವರು, ಇನ್ನೊಬ್ಬರು ಮಂಗಳೂರಿನ ನನ್ನ ಗೆಳೆಯರಾದಂತಹ ರಿತೇಶ್ ಅವರು. ಅವರು ನನಗೆ ಕರೆ ಮಾಡಿ ಉಮೇಶ್ ಪಂಬದ ಅವರ ವಿಚಾರವನ್ನು ತಿಳಿಸಿದರು. ದೈವ ನರ್ತನೆಯಲ್ಲಿ ಅವರ ಭಾಗವಹಿಸಿಕೆ ಮತ್ತು ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳ ಬಗ್ಗೆ ನನಗೆ ವಿವರಿಸಿ, ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದರೆ ನಿಜಕ್ಕೂ ಕೂಡ ಅದು ಒಂದು ನಾಡಿಗೆ ಹೆಮ್ಮೆ ಅಂತ ಹೇಳಿದ್ರು. ಹೀಗಾಗಿ ನಾನು ರಿಷಬ್ ಶೆಟ್ಟಿ ಅವರಿಗೂ ಮತ್ತು ರಿತೇಶ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ತುಳುನಾಡು ಅಂತಂದರೆ ಅದು ಆಚಾರ ಆಗಿರ್ಬೋದು, ವಿಚಾರ, ಸಂಸ್ಕೃತಿ, ಜೊತೆಗೆ ದೈವಾರಾಧನೆ, ಈ ಎಲ್ಲವೂ ಕೂಡ ಇಡೀ ವಿಶ್ವದ ಗಮನವನ್ನು ಸೆಳೆದಂತಹ ಒಂದು ಮಣ್ಣು ಅಂತಲೇ ಹೇಳ್ಬೋದು. ದೈವಾರಾಧನೆ ಮಾತ್ರ ಅಲ್ಲ, ಇಲ್ಲಿ ನಡೆಯುವಂತಹ ಕಂಬಳ ಕೂಡ ದೇಶ ವಿದೇಶಗಳಲ್ಲಿ ಖ್ಯಾತಿಯನ್ನು ಗಳಿಸಿದೆ. ದೈವ ಅನ್ನುವಂಥದ್ದು ಕುಟುಂಬದ ಬೆನ್ನಿಗೆ ನಿಂತು ಸದಾ ಮುನ್ನಡೆಸುವ ಒಂದು ಶಕ್ತಿ. ಇಂಥ ಮಾಯಕ ಶಕ್ತಿಯನ್ನು ಪಡೆದು ಅದನ್ನು ಆರಾಧನೆ ಮಾಡ್ತಾ ಇರುವಂಥದ್ದು ದಕ್ಷಿಣ ಕನ್ನಡದ ಹಿರಿಮೆಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಇವತ್ತಿಗೂ ಕೂಡ ದೈವದ ನುಡಿಯನ್ನು ಅಲ್ಲಗಳೆದು ಯಾರು ಮುಂದೆ ಹೋಗ್ತಾರೆ ಅವರಿಗೆ ಉಳಿಗಾಲ ಇಲ್ಲ ಅನ್ನೋದು ಈ ಭಾಗದಲ್ಲಿ ಕೇಳಿ ಬರುವಂತಹ ಒಂದು ಮಾತು. ಸತ್ಯ, ನ್ಯಾಯ ಮತ್ತು ಸಮಾನತೆಗೆ ಕಟಿಬದ್ಧವಾದಂತಹ ದೈವಗಳು ನಮ್ಮೊಳಗಿರುವಂತಹ ಒಂದು ಚೇತನಗಳು. ಈ ಚೇತನಗಳನ್ನು ಮೀರಿ ಯಾರೂ ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಕೂಡ ಆಗಿದೆ. ಉಮೇಶ ಪಂಬದ ಅವರು ಪಂಬದ ಸಮುದಾಯದಿಂದ ಬಂದಂಥವರು. ನಾನು ಹಿಂದೆ ಪತ್ರಕರ್ತನಾಗಿ ಕನ್ನಡ ಪ್ರಭದಲ್ಲಿ ಕೆಲಸ ಮಾಡುವಾಗ ವಿಶ್ವೇಶ್ವರ ಭಟ್ರು ನನ್ನ ಸಂಪಾದಕರಾಗಿದ್ದರು. ಅವರು ನನಗೆ ಎಲ್ಲ ಸಣ್ಣ ಪುಟ್ಟ ಸಮುದಾಯಗಳ ಬಗ್ಗೆ ಬರೆಯುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ತುಳುನಾಡಿನ ಈ ಪಂಬದ ಸಮುದಾಯ ಆಗಿರ್ಬೋದು, ನಲಿಕೆ ಸಮುದಾಯ ಆಗಿರ್ಬೋದು, ದೇವಾಡಿಗ ಸಮುದಾಯ ಆಗಿರ್ಬೋದು, ಈ ಎಲ್ಲ ಸಮುದಾಯಗಳ ಬಗ್ಗೆ ನಾನು ಅವತ್ತು ಲೇಖನಗಳನ್ನು ಬರೆದಿದ್ದೆ. ಹೀಗಾಗಿ ಪಂಬದ ಸಮುದಾಯದ ಬಗ್ಗೆ ನನಗೆ ಮೊದಲಿನಿಂದ ಕೂಡ ಒಂದು ಹೆಮ್ಮೆ.
ಇಂತಹ ಪಂಬದ ಸಮುದಾಯ ಅತಿ ಸಣ್ಣ ಸಮುದಾಯ ತುಳುನಾಡಿನಲ್ಲಿ. ಇವತ್ತು ಸರ್ಕಾರ ಉಮೇಶ ಪಂಬದ ಅವರನ್ನು ಗುರುತಿಸುವ ಮೂಲಕ ಇಡೀ ಸಮುದಾಯಕ್ಕೆ ಒಂದು ಗೌರವವನ್ನು ತಂದುಕೊಟ್ಟಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜಾತಿ, ಧರ್ಮ, ಭಾಷೆ, ಪ್ರದೇಶಗಳ ಗಡಿಯೊಳಗೆ ನಾವೆಲ್ಲರೂ ಕೂಡ ಸಿಲುಕಿದ್ದೇವೆ. ಈ ಮನುಷ್ಯಗಳೆಲ್ಲ ಕೂಡ ಒಂದು ದ್ವೀಪವಾಗಿ ತಲ್ಲಣಗೊಳ್ತಾ ಇದೆ. ಇಂಥ ಹೊತ್ತಿನಲ್ಲಿ ದೈವ ಎಂಬ ಒಂದು ದೀವಿಗೆ ಎಲ್ಲರಲ್ಲಿಗೂ ಕೂಡ ಒಂದು ಬೆಳಕನ್ನು ತುಂಬ ಸಾಧ್ಯ ಇದೆ. ಅದೇ ರೀತಿ ನಮಗೆ ಕೊಡುವಂಥ ಸಂಕಟ ಆಗಿರ್ಬೋದು, ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಅದರ ನೋವಿಗೆ ದೈವದ ನುಡಿಗಳು ಒಂದು ರೀತಿಯ ಔಷಧ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದು ಒಂದು ಸೋಜಿಗ ಕೂಡ ಹೌದು. ನಾನಿದ್ದೇನೆ ಚಿಂತೆ ಬಿಡು, ನಮಗೆ ಯಾರಾದರೂ ಒಂದು ಮಾತು ಹೇಳ್ತಾರೆ, ಕಷ್ಟದಲ್ಲಿದ್ದಾಗ ನಾನಿದ್ದೇನೆ ಚಿಂತೆ ಬಿಡು ಅಂತ ಹೇಳ್ತಾರೆ. ನಾನಿದ್ದೇನೆ ಚಿಂತೆ ಬಿಡು ಅಂತ ದೈವ ಆಡುವ ಮಾತು ಎಂಥ ಪರಿಸ್ಥಿತಿಯಲ್ಲೂ ಕೂಡ ಕಷ್ಟದಲ್ಲಿರೋರಿಗೆ ಒಂದು ಧೈರ್ಯವನ್ನು ತುಂಬುತ್ತೆ. ಅದೇ ರೀತಿ ಹಿರಿಯರಿಲ್ಲದ ಯಾರು ಸಮಾಧಾನ ಹೇಳುವ, ಸಮಾಧಾನದ ಮಾತುಗಳನ್ನು ಹೇಳುವವರು ಇಲ್ಲದೆ ಇದ್ದಾಗ ದೈವ ನಾನಿದ್ದೇನೆ ಬಿಡು ಅಂತ ಒಂದು ಭರವಸೆ ಕೊಡ್ತಲ್ಲ, ಆ ಭರವಸೆ ಒಂದು ಶಕ್ತಿಯನ್ನ ನಮಗೆ ತಂದುಕೊಡುತ್ತೆ. ಅಷ್ಟೇ ಅಲ್ಲ, ಅಸಹಾಯಕರು ಯಾರಿದ್ದಾರೆ ಅವರ ಪರವಾಗಿ ದೈವ ನಿಂತು ಸಮಾನತೆ ಹಾಗೂ ಅಂತಃಕರಣದ ಮಾತುಗಳನ್ನು ಹೇಳುತ್ತೆ. ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ಜಾರಂದಾಯ ದೈವದ ನೇಮ ಕಟ್ಟುವ ಹಾಗೂ ಇತರ ಪ್ರಮುಖ ದೇವಸ್ಥಾನಗಳಲ್ಲಿ ದೈವ ಚಾಕರಿಯನ್ನ ಉಮೇಶ್ ಪಂಬದವರು ಅತ್ಯಂತ ನಿಷ್ಠೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಅವರ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಇಲ್ಲಿ ಸೇರಿರುವ ಜನ ಸಮೂಹವೇ ಸಾಕ್ಷಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಆಧುನೀಕರಣದ ಹಲವು ಒತ್ತಡಗಳ ನಡುವೆ ಕೂಡ ದೈವ ನರ್ತನ ಎಂಬ ಕಲೆಗೆ ಯಾವತ್ತೂ ಕೂಡ ಆಪತ್ತು ಒದಗಿ ಬರಬಾರ್ದು. ಅದನ್ನು ಎಲ್ಲರೂ ಕೂಡ ನೋಡ್ಕೊಳ್ಬೇಕಿದೆ. ನೇಮ ಕೋಲಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಮನಸ್ಸುಗಳಿರುವಾಗ ದೈವ ನರ್ತಕರ ಬದುಕಿನ ಕಡೆಗೂ ಕೂಡ ಜನ ನೋಡಬೇಕು. ಅದೇ ರೀತಿ ದೈವ ನರ್ತಕರ ಬದುಕನ್ನು ಒಪ್ಪ ಮಾಡುವ ವಿಚಾರದಲ್ಲಿ ಕೂಡ ಸಹೃದಯರು ನೆರವಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ರಿಷಬ್ ಶೆಟ್ಟಿ ಅವರು ಕನ್ನಡ ನಾಡಿನ ಅದ್ಭುತ ನಟ. ಆದರೆ ನಾನು ಅವರನ್ನು ಕಾಂತಾರ ಚಿತ್ರದಿಂದ ಗುರುತಿಸೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ನಾನು ಅವರ ಹಲವಾರು ಚಿತ್ರಗಳನ್ನು ನೋಡಿದ್ದೇನೆ. ಅದರಲ್ಲಿ ನನಗೆ ವಿಶೇಷವಾಗಿ ಇಷ್ಟವಾದದ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಜೊತೆಗೆ ಅವರ ಹೀರೋ ಸಿನಿಮಾ ಇರ್ಬೋದು, ಬೆಲ್ ಬಾಟಮ್ ಸಿನಿಮಾ ಇರ್ಬೋದು, ಅವರೆಲ್ಲ ಚಿತ್ರಗಳನ್ನು ನಾನು ನೋಡಿದ್ದೇನೆ. ಇವತ್ತು ಕಾಂತಾರ ಜಗತ್ತಿನಾದ್ಯಂತ ಮನೆ ಮಾತಾಗಿದೆ. ತುಳುನಾಡಿನ ಏನು ದೈವಾರಾಧನೆ ಸಂಪ್ರದಾಯ ಇದೆ, ಅದನ್ನು ಇವತ್ತು ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಂಥವರು ನಮ್ಮ ನೆಚ್ಚಿನ ನಟರಾದಂಥ ರಿಷಬ್ ಶೆಟ್ಟಿ ಅವರು. ಅವ್ರಿಗೆ ಯಾವಾಗಲೂ ಕೂಡ ದೈವದ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಇಡೀ ಜಗತ್ತೇ ತುಳುನಾಡಿನತ್ತ ತಿರುಗುವಂತೆ ಮಾಡಿದ ರಿಷಬ್ ಶೆಟ್ಟಿ ಅವರಿಗೆ ದೈವ ಆಶೀರ್ವಾದ ಸದಾ ಇರಬೇಕು. ಜೊತೆಗೆ ದೈವ ಮತ್ತು ಶ್ರೀಸಾಮಾನ್ಯನ ಸಂಬಂಧ, ತಾಯಿ ಹಾಗೂ ಮಗುವಿನ ಸಂಬಂಧ, ಇದು ತುಳುನಾಡಿನ ವಿಶೇಷಗಳಲ್ಲಿ ಒಂದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಬಹಳ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಜೊತೆಗೆ ಉಮೇಶ ಪಂಬದ ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನ ತಿಳಿಸ್ತೇನೆ. ರಿಷಬ್ ಶೆಟ್ಟಿ ಅವರು ನನಗೆ ದೂರವಾಣಿ ಕರೆ ಮಾಡಿ ಉಮೇಶ ಪಂಬದವರು ಅವರಿಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕು ಅಂತ ಹೇಳಿದ್ರು. ಪ್ರಶಸ್ತಿ ಆಯ್ಕೆ ಸಮಿತಿನಲ್ಲಿ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕನ್ನಡ ಇಲಾಖೆ ಸಂಸ್ಕೃತಿ ಸಚಿವರು ಎಲ್ಲರೂ ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ರು. ಈ ಮೂಲಕ ಪಂಬದ ಸಮುದಾಯಕ್ಕೆ ಒಂದು ಸರ್ಕಾರ ವಿಶೇಷವಾದಂತಹ ಗೌರವವನ್ನು ಸಲ್ಲಿಸಿದೆ ಅಂತ ಹೇಳ್ತಾ, ಪ್ರಶಸ್ತಿ ಬರೋದಕ್ಕೆ ಕಾರಣಕರ್ತರಾದಂಥ ನಮ್ಮ ಖ್ಯಾತ ನಟರಾದಂಥ ರಿಷಬ್ ಶೆಟ್ಟಿ ಅವರಿಗೆ ಮತ್ತು ಮಂಗಳೂರಿನ ನಮ್ಮ ಗೆಳೆಯರಾದ ರಿತೇಶ್ ಅವರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.